ಬಗ್ಗೆ ಭಾಳ ಅಭಿಮಾನ. ನಾನು ಎರಡು ಸಾವಿರದ ಇದು ಬಂತಲ್ಲ, ಕರೋನಾ ಬಂದಂಥ ಸಂದರ್ಭದಲ್ಲಿ ನನ್ನ ಮಗ ಹೇಳ್ದ, ನಿಮ್ಗೆ ವಯಸ್ಸಾಗಿದೆ ಬರಬೇಡಿ ಇಲ್ಲಿ, ನಾನು ನೋಡ್ಕೋತೀನಿ ಅಂದ್ಬಿಟ್ಟು ಆಸ್ಪತ್ರೆಯಿಂದ ಹೊರಗಡೆ ಹಾಕ್ಬಿಟ್ಟ ನನ್ನ. ಆಗ ಬಂದು ನಾನು ಈ ತೋಟ ಮಾಡಿದೆ. ಆಗ ಸುರೇಶ್ ದೇವಾಂಗ್ ಅವರು ನಾವೆಲ್ಲ ಸೇರಿಕೊಂಡು ಒಂದು ಪ್ಲ್ಯಾನ್ ಮಾಡಿ ಭಾಳ ಒಳ್ಳೆಯ ತೋಟವನ್ನು ಮಾಡಿದ್ದೇವೆ. ಇಲ್ಲಿ ಹದಿನಾಲ್ಕು ಎಕರೆಯಲ್ಲಿ ಸಮಗ್ರ ಕೃಷಿಯನ್ನು ಅಳವಡಿಸಿದೆ. ದಯಮಾಡಿ ತಾವೆಲ್ಲರೂ ಕೂಡ ಹೋಗುವಾಗ ಬಂದು ನೋಡ್ಕೊಂಡು ಹೋಗಬೇಕು ತೋಟನ. ದಯವಿಟ್ಟು ಎಲ್ಲರೂ ಬರಬೇಕು. ಏನು ಅಂತಂದರೆ ಸುಮಾರು ನಾಲ್ಕು ಸಾವಿರ ಶ್ರೀಗಂಧ ಇದೆ, ಮತ್ತು ಬಾಳೆ ಇದೆ, ಪರಂಗಿ ಇದೆ, ಏನಿಲ್ಲ ಅಂತ ನನಗೆ ಗೊತ್ತಿಲ್ಲ, ಎಲ್ಲವೂ ಇದೆ. ಇಪ್ಪತ್ತ ಐದು ಸಾವಿರ ಗಿಡಗಳು, ಸುಮಾರು ಮೂವತ್ತು ವೆರೈಟಿ ಗಿಡಗಳು, ನಾಲ್ಕು ವರ್ಷದ ವಯಸ್ಸಿನ ತೋಟ. ನನಗೊಬ್ಬರು ಫ್ರೆಂಡ್ ಇದ್ದರು, ಇದನ್ನು ಹೇಳ್ಬಿಟ್ಟು ನಾನು ಮಾತು ಮುಗಿಸ್ಬಿಡ್ತೀನಿ. ನನಗೊಬ್ಬ ಫ್ರೆಂಡ್ ಇದ್ದರು, ನನ್ನ ಪೇಷಂಟು, ಸೇಟುಗಳು, ಏನು ನಿಮ್ಮ ವ್ಯವಹಾರದ ಭಾಳ ಸಕ್ಸಸ್ ಆಗ್ತಿರಲ್ಲ, ಏನು ನಿಮ್ಮ ವ್ಯವಹಾರದ ಗುಟ್ಟು ಅಂತ. ಅವ್ರು ಹೇಳಿದ್ರು, ನೋಡಿ ಡಾಕ್ಟ್ರೇ, ದಿನ ಆದಾಯ ಬರೋದೊಂದನ್ನು ಇಟ್ಕೋಬೇಕು ನಾವು, ವಾರಕ್ಕೊಂದು ಆದಾಯ ಬರೋದೊಂದು ಇಟ್ಕೋಬೇಕು, ತಿಂಗಳಿಗೊಂದು ಆದಾಯ ಬರೋದೊಂದು ಇಟ್ಕೋಬೇಕು, ವರ್ಷಕ್ಕೊಂದು ಆದಾಯ ಬರೋದು ಇಟ್ಕೋಬೇಕು. ವರ್ಷಕ್ಕೆ ಬರೋ ಆದಾಯ ಇದೆಯಲ್ಲ, ಅದನ್ನು ನಾವು ಕೂಡಿಟ್ಕೊಂಡು ಹೋಗ್ತಾ ಇರಬೇಕು. ಹೀಗೆ ಇದು ನಮ್ಮ ಸೇಟು ಫ್ಯಾಮಿಲಿಯಲ್ಲಿ ನಮಗೆ ಇದು ನಾವು ಸಕ್ಸಸ್ಫುಲ್ ಗುಟ್ಟು. ಹಾಗೆ ನಮ್ಮ ರೈತರು ಕೂಡ ಏನನ್ನು ಅಳವಡಿಸ್ಕೊಳ್ಬೇಕು ಅಂದರೆ ಈ ಟೆಕ್ನಿಕ್ನ ಅಳವಡಿಸ್ಕೊಳ್ಬೇಕು. ಸಮಗ್ರ ಕೃಷಿಯಲ್ಲಿ ಒಂದು ಎಕರೆ ಎರಡು ಎಕರೆನಲ್ಲೇ ಒಂದು ಹತ್ತು ಪರಂಗಿ ಗಿಡ ಹಾಕೊಳ್ಳಿ, ಒಂದು ಐವತ್ತು ಕರಿಬೇವು ಸಿಪ್ಪು ಹಾಕೊಳ್ಳಿ. ಹೀಗೆ ಪ್ರತಿನಿತ್ಯ ಬರ್ತಕ್ಕಂಥವನ್ನ ದೀರ್ಘಕಾಲ ನಿಮ್ಮ ಮಕ್ಕಳಿಗೆ ಜನರೇಷನ್ ಟೀಕು ಶ್ರೀಗಂಧ ಅಂಥವನ್ನ ಹಾಕೊಳ್ಳಿ. ನಮ್ಮ ಸ್ನೇಹಿತರು ಒಂದು ಒಳ್ಳೆ ಮಾತನ್ನು ಹೇಳಿದ್ರು, ಆಹಾರದ ಬೆಳವಣಿಗೆ ಕಡಿಮೆ ಆಗ್ತಾ ಇದೆ. ಅದು ಪಲ್ಸಸ್ ಆಗ್ಬೋದು, ಕಾರ್ಬೋಹೈಡ್ರೇಟ್ ಆಗ್ಬೋದು, ಗೋಧಿ, ಅಕ್ಕಿ, ಇವೆಲ್ಲ ಅಡಿಕೆ ಗಿಡಿಕೆ ಇವೆಲ್ಲ ಇವಕ್ಕೆಲ್ಲ ಹೋಗ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ಬಹಳ ಒಳ್ಳೆಯ ನಾವು ಆಲೋಚನೆ ಮಾಡಬೇಕಾದಂಥ ಆ ವಿಷಯ. ಈ ಇಂಟರ್ ಕ್ರಾಪ್ ನಾವು ಈಗ ಕೊಕ್ಕೋ ನಡೆಸ್ತಾ ಇದ್ದೀನಿ, ಕಾಫಿ ನಡೆಸ್ತಾ ಇದ್ದೀನಿ, ಒಂದು ಒಂದು ಸಾವಿರ ಏಲಕ್ಕಿ ನಡೆಸ್ತಾ ಇದ್ದೀನಿ. ನಾವು ಒಂಚೂರು ಜಾಗ ಬಿಟ್ಟಿಲ್ಲ. ಮೀನಿನ ಕೃಷಿ ಇದೆ, ಜೇನಿನ ಕೃಷಿ ಇದೆ, ಆಮೇಲೆ ಹೈನುಗಾರಿಕೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಕುರಿನೂ ಸಾಕಿದ್ವಿ. ಇಲ್ಲಿ ಸ್ವಲ್ಪ ನಾಯಿಗಳ ಕಾಟ ಜಾಸ್ತಿ ಆಗ್ಬಿಟ್ಟು ಕುರಿಗಳು ಮಾರ್ಬಿಟ್ವಿ. ಸೊ ಹೀಗೆ ಈ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡು ಈ ರೀತಿ ಆದಾಯದ ಮೂಲವನ್ನು ಮಾರು. ಭೂಮಿ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ದು, ಭೂಮಿ ಒಂದು ಜೀವವಸ್ತು.
ಕೋಟ್ಯಾಂತರ ಕ್ರಿಮಿಗಳು, ಮೈಕ್ರೋ ಆರ್ಗ್ಯಾನಿಸಮ್, ಸೂಕ್ಷ್ಮ ಜೀವಿಗಳು ಇದ್ದಾವೆ ಅಲ್ಲಿ. ಅವುಗಳಿಂದ ನಿಮ್ಮ ಕೃಷಿ ಕೃಷಿ ಏ ನೀವು ಬೆಳೆ ಬೆಳಿಬೇಕು ಅಂತಂದರೆ ಆ ಮೈಕ್ರೋ ಆರ್ಗ್ಯಾನಿಸಮ್ಸ್, ಆ ಜೀವಿಗಳಿಂದ ಸುಮಾರು ಒಂದಡಿ ಮಣ್ಣಿದೆಯಲ್ಲ, ಆ ಒಂದಡಿ ಮಣ್ಣಿನೇ ನಿಜವಾದ ಜೀವಾಳ ಭೂಮಿನಲ್ಲಿ. ಅದು ಉತ್ಪತ್ತಿ ಆಗ್ಬೇಕಾದ್ರೆ ಒಂದಡಿ ಮಣ್ಣು ಲಕ್ಷಾಂತರ ವರ್ಷಗಳಾಗುತ್ತೆ. ಅದನ್ನ ಮಣ್ಣು ಯಾರು ಮಾರಕ್ಕೆ ಹೋಗಬೇಡಿ. ಇಟ್ಟಿಗೆಗೆ ಮಣ್ಣು ಮಾರೋದು, ರಸ್ತೆಗೆ ಮಣ್ಣು ಮಾರೋದು, ದಯವಿಟ್ಟು ಅದು ಮಾರಬೇಡಿ. ಭೂಮಿನಂತೂ ಮಾರಲೇಬೇಡಿ, ಭೂಮಿ ಮಾರಬೇಡಿ. ನಾನು ತಗೊಂಡಾಗ ಹತ್ತು ಲಕ್ಷ ರೂಪಾಯಿ ಎಕರೆಗೆ, ಬಹುಶಃ ನಮ್ಮ ಸುರೇಶ್ ಅವರು ಅದಕ್ಕಿಂತ ಕಡಿಮೆ ತಗೊಂಡ್ರಲ್ಲ, ಅಷ್ಟೇ ತಗೊಂಡಿರ್ಬೇಕು ಅವ್ರುವೆ. ಈಗ ನಲವತ್ತು ಲಕ್ಷ ಕೊಟ್ಟರು ಕೂಡ ಇಲ್ಲಿ ಭೂಮಿ ಸಿಗ್ತಾ ಇಲ್ಲ ನಮ್ಮ ಭಾಗದಲ್ಲಿ. ಅದರಿಂದ ದಯವಿಟ್ಟು ಭೂಮಿ ಮರಿ ಮರಿಬೇಡಿ. ಜಮೀನಿಗೆ ಬೆಂಕಿ ಹಾಕಬೇಡಿ, ಬೆಂಕಿ ಹಾಕಬೇಡಿ. ಸೊ ಜಮೀನನ್ನು ಸಾಧ್ಯವಾದಷ್ಟು ಕಸ ಕಡ್ಡಿ ಎಲ್ಲ ಜಮೀನಿಗೆ ತುಂಬಿ ಸಾವಯವ ಕೃಷಿ ಬಗ್ಗೆ ನನ್ನದೇ ಆದಂಥ ಯಾವಾಗಲೂ ಮಧ್ಯಮ ದಾರಿ ಹಿಡಿಯೋಣ ನಾವು. ಅವಶ್ಯಕ ಇದ್ದಾಗ ನೀವು ಒಂದು ಎಕರೆಯಲ್ಲಿ ಸಮಗ್ರ ಕೃಷಿ ಮಾಡಬೇಕು ಅಂದರೆ ಸಾವಯವ ಕೃಷಿ ಒಂದರಿಂದಲೇ ಎಲ್ಲ ಪೋಷಕಾಂಶಗಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರ ಜೊತೆಗೆ ಕನಿಷ್ಠ ಪ್ರಮಾಣದಲ್ಲಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಕೊಡಬೇಕಾಗ್ತದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆದರೆ ಇನ್ಸೆಕ್ಟಿಸೈಡ್, ಕ್ರಿಮಿಕೀಟನಾಶಕಗಳನ್ನು ಹೊಡೆಯುವಂಥ ಸಂದರ್ಭದನ್ನ ಬಿಡಿ. ಬೇವಿನೆಣ್ಣೆ ಈ ರೀತಿಯನ್ನು ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಸಲಹೆಯನ್ನು ಕೊಡ್ತಾ, ದಯಮಾಡಿ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಊಟ ಮಾಡಿ ಹೋಗೋಕ್ಕಿಂತ ಮುಂಚೆ ಇಲ್ಲೇ ಪಕ್ಕದಲ್ಲಿ ಆ ಕಡೆ ಮುಂದ್ಗಡೆ ಇದೆ, ದಯಮಾಡಿ ತಾವೆಲ್ಲರೂ ಕೂಡ ಒಂದು ರೌಂಡು ಬಂದು ಹೋಗಬೇಕು ಅಂತ ನಾನು ಕರಿತಾ, ನಮ್ಮ ಸುರೇಶ್ ಅವರ ದಂಪತಿಗಳು ಇಲ್ಲಿ ಒಂಥರ ಆದರ್ಶವಾಗಿ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಅವ್ರು ಕಂಡ್ರೆ. ಅವರೆಲ್ಲ ಹೇಳಿದ್ದಾರೆ, ಎಲ್ಲ ಇಲ್ಲಿನ ಪಕ್ಕ ಎಲ್ಲ ಐಷಾರಾಮಿ ಜೀವನ ಬಿಟ್ಟು ಕೃಷಿಗೆ ಏ ಕಷ್ಟ ಇವತ್ತು ಹೆಣ್ಮಕ್ಳು ಹೆಂಡ್ತಿರು ಅದು ಹೆಂಗೆ ಪಾಪ ಆ ಅಮ್ಮನ ನಾನು ಅಭಿನಂದಿಸಬೇಕು. ಇಲ್ಲಿ ಬಂದು ಸಿಟಿ ಬಿಟ್ಬಿಟ್ಟು ಇಲ್ಲಿ ಬಂದು ಇಲ್ಲಿದ್ದು ಭಾಳ ಒಳ್ಳೇದಿದು. ಅಂದರೆ ಇವತ್ತು ಎಲ್ಲರೂ ಕೂಡ ಭ್ರಷ್ಟಾಚಾರ ದುಡ್ಡು ಹೊಡಿತಾರಲ್ಲ, ಅವರೆಲ್ಲ ಸಿಟಿ ಕಡೆ ಬಂದು ಭೂಮಿ ಮಾಡ್ತಾಯಿದ್ದಾರೆ. ಯಾಕೆಂದ್ರೆ ಅವ್ರಿಗೂ ಗೊತ್ತಾಗಿದೆ ಕೊನೆಗೆ ನಾವು ಮರಳಿ ಮಣ್ಣಿಗೆ ಅನ್ನೋದು ಗೊತ್ತಾಗಿದೆ. ದಯವಿಟ್ಟು ನೀವು ಯಾರೂ ಭೂಮಿ ಕಳ್ಕೊಬೇಡಿ. ನಮಸ್ಕಾರ.